ನಾಡ ಹಬ್ಬ ದಸರಾ ಮತ್ತು ದೀಪಾವಳಿ ಹಬ್ಬದ ನಿಮಿತ್ತ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ದರದಲ್ಲಿ ಎಲ್ಲ ತರಹದ ಗುಣಮಟ್ಟದ ಬಟ್ಟೆಗಳ ಮಾರಾಟ ಹಾಗೂ ರೆಡಿಮೇಡ್ ಬಟ್ಟೆಗಳಾದ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಬ್ರ್ಯಾಂಡೆಡ್ ಶರ್ಟ್ಗಳು ಭಾರಿ ಕಡಿಮೆ ದರದಲ್ಲಿ ಸೇಲ್ ಭಾರಿ ಕಡಿಮೆ ದರದಲ್ಲಿ ಸೇಲ್ ಇನ್ನು ಶೂಟಿಂಗ್ ಶರ್ಟಿಂಗ್ ಬ್ಲ್ಯಾಂಕೆಟ್ ಟವಲ್ ಇಳಕಲ್ ಸೀರೆ ಬ್ರೆಡಲ್ ಸೀರೆ ರೇಷ್ಮೆ ಸೀರೆಗಳು ಟಿಶ್ಯೂ ಸೀರೆಗಳು ಮತ್ತು ಡ್ರೆಸ್ ಮಟೀರಿಯಲ್ಸ್ ಸೇರಿದಂತೆ ಲೆಗಿನ್ಸ್ ಚೂಡಿದಾರ ಬಟ್ಟೆಗಳಲ್ಲಿ ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ ಅಷ್ಟೇ ಅಲ್ಲ ಮನೆಗೆ ಮದುವೆಗೆ ಬೇಕಾಗುವ ತಯಾರಕರಿಂದ ನೇರವಾಗಿ ಗ್ರಾಹಕರಿಗೆ ಭಾಂಡೆ ಸಾಮಾನುಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ ಒಂದೇ ಸೂರಿನಲ್ಲಿ ಎಲ್ಲ ತರಹದ ಸಾಮಾನುಗಳು ಬಟ್ಟೆಗಳು ಸೀರೆಗಳು ದೊರೆಯುವ ಏಕೈಕ ಅಂಗಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಟ್ ಸೆವೆನ್ ನೈನ್ ಒನ್ ಸೆವೆನ್ ಒನ್ ಜೀರೋ ನೈನ್ ಸಿಕ್ಸ್ ಡಬಲ್ ಸಿಕ್ಸ್ ಡಬಲ್ ಸಿಕ್ಸ್ ನೈನ್ ಅರ್ಚಕರು ಮತ್ತು ಜಮೀನು ಮಾಲೀಕರ ನಡುವಿನ ವೈಷಮ್ಯಕ್ಕೆ ದೇವರಿಗೆ ದಿಗ್ಬಂಧನ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ವಿಚಿತ್ರ ಘಟನೆಯೊಂದು ಬೆಳಕಿಗೆ ಕಳೆದ ಹದಿನೆಂಟು ತಿಂಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬೀಗ ಹಾಕಿದ್ದು ಯಾರು ಕುಲಗೋಡ್ ಪೊಲೀಸ್ ಠಾಣೆಯಲ್ಲಿರುವ ದೇವಸ್ಥಾನದ ಬೀಗದ ಕೈ ಬೀಗದ ಕೈ ಕೇಳಲು ಹೋದ್ರೆ ನೀಡುತ್ತಿಲ್ಲ ಯಾಕೆ ದೇವಸ್ಥಾನದ ಅಕ್ಕಪಕ್ಕದ ಜಮೀನು ಮಾಲೀಕರಿಂದ ಆರ್ಚಕನಿಗೆ ಬೆದರಿಕೆ ಆರೋಪ ಹೌದು ನಮ್ಮ ದೇವಸ್ಥಾನಕ್ಕೆ ನಿಮ್ಮ ಮುಂದಾಳತ್ವ ಬೇಡ ಅಂದಿದ್ದಕ್ಕೆ ಹದಿನೆಂಟು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಪಕ್ಕದ ಜಮೀನಿನವರಿಂದ ಬೀಗ ಜಡಿದ ಘಟನೆ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ನಡೆದಿದೆ ಕಪರಟ್ಟಿ ಗ್ರಾಮದಲ್ಲಿ ಆರ್ಚಕ ನಿಂಗಪ್ಪ ಶಿಳನವಾರ್ ಇವರ ಜಮೀನಿನಲ್ಲೇ ಹದಿನೆಂಟು ವರ್ಷಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದ್ದು ದಿನಾಲೂ ಪರಸ್ಥಳಗಳಿಂದ ನೂರಾರು ಭಕ್ತರು ದೇವಸ್ಥಾನಕ್ಕೆ ಬಂದು ಹೋಗ್ತಿದ್ದಾರೆ ಮಗಳು ತೀರಿ ಹೋಗಿದ್ದ ಕಾರಣ ಆರ್ಚಕರು ತನ್ನ ಮಗಳ ಮನೆಯಲ್ಲಿ ಇದ್ದಾಗ ದೇವಸ್ಥಾನದಲ್ಲಿದ್ದ ನಾಲ್ಕು ಜನ ಯಾರಿಗೂ ತಿಳಿಯದ ಹಾಗೆ ದೇವಸ್ಥಾನದ ಪಕ್ಕ ಇರುವ ಕೆನಾಲ್ ದಲ್ಲೇ ನಿಧಿ ಇರಬಹುದೆಂದು ಊಹಿಸಿ ಆಗಿಯೋದನ್ನ ಪಕ್ಕದ ಜನ ನೋಡಿ ಪೊಲೀಸರಿಗೆ ಕರೆ ಮಾಡಿ ಅವರ ಮೇಲೆ ಕುಲ್ಗಢ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ಎಫ್ಐಆರ್ ಕೂಡ ಆಗಿದೆ ಹೇಗಿದ್ದರೂ ಮೊದಲೇ ಆರ್ಚಕರ ಜೊತೆ ವೈಷಮ್ಯ ಇಟ್ಟುಕೊಂಡಿದ್ದ ಪಕ್ಕದ ಜಮೀನಿನವರು ಇದನ್ನೇ ನೆಪ ಒಡ್ಡಿ ದೇವಸ್ಥಾನಕ್ಕೆ ಹದಿನಾರು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಬೀಗ ಜಡಿದು ಅಟ್ಟಹಾಸ ಮೆರೆದಿದ್ದಾರೆ ಅಷ್ಟೇ ಅಲ್ಲದೆ ದೇವಸ್ಥಾನ ತೆಗೆಯಬಹುದು ಆದರೆ ಆರ್ಚಕ ಮಾತ್ರ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ ಅಂತ ದಾರ್ಪ ತೋರ್ತಿದ್ದಾರೆ ಇದರಿಂದ ಆರ್ಚಕ ನಿಂಗಪ್ಪ ಶಿಳೆನವರ್ ತಮ್ಮ ಜೀವಕ್ಕೆ ಹೆದರಿ ದೇವಸ್ಥಾನಕ್ಕೆ ಹೋಗ್ತಾನೆ ಇಲ್ಲ ಸರ ನಮ್ಮ ಕಾರ್ಯ ನಮ್ಮ ಅಕ್ಕಿಗೆ ರೀ ಆರಾಮ ಇಲ್ಲ ಟೈಮ್ದಾಗ ವಿಚೆ ಇದನ್ನು ಅಲ್ಲಿ ಬೈಲಂಗಲ್ದಾಗ ಬೈಲಂಗಲ್ ತಾಲೂಕು ಮತವಾಡ್ದಾಗ ಕೊಟ್ಟೈತಿ ನಮ್ಮ ಅಕ್ಕನ ಕೊಟ್ಟ ಟೈಮ್ದಾಗ ಏನಾಯ್ತು ರೀ ಅವ್ರಿಗೆ ಆರಾಮಿಲ್ಲ ಟೈಮ್ದಾಗ ಕ್ಯಾನ್ಸರ್ ಆಗಿತ್ತು ಕ್ಯಾನ್ಸರ್ ಆದ್ಕು ಅವ್ರು ಹಾಸ್ಪಿಟಲ್ಗೆ ಇಟ್ಕೊಂಡು ಒಂದು ತಿಂಗಳ ತಿಂಗಳು ಇಟ್ಕೊಂಡ್ರೆ ಅವರು ಡೆತ್ ಆದರೆ ಡೆತ್ ಆ ಡೆತ್ ಆದ್ಕೊಂಡ್ರಿ ಮನೆಗೆ ಹೋಗೊಬ್ಬರು ಮಂದಿ ಇರ್ತಿರ್ ಮನೆಗೆ ಹೋಗೊಬ್ರೂ ಮಂದಿರ ನಾವು ನಾವೇನಾಯಿರ ಅಲ್ಲೇ ಉಳಿದ್ರು ಒಂದು ಸ್ವಲ್ಪ ಇಲ್ಲಿ ಪೂಜೆ ಒಂದು ನಾಲ್ಕು ಜನ ಗುಡಿಯಾಗಿದ್ರೆ ಅವ್ರು ಆಲ್ರೆಡಿ ಫೈಲ್ ನಾವು ಇದ್ದಾಗಾದ್ರೂ ಇದ್ದರೆ ಅವ್ರಿಗೆ ಅವ್ರಿಗೆ ಆರಾಮಿದ್ರಿ ಕಿಲ್ರಿ ಇಲ್ಲೇ ದೇವರಿಗೆ ನಡ್ಕೊಂಡು ದುರ್ಗಾ ಪರಮೇಶ್ವರಿಗೆ ನಡ್ಕೊಂಡು ಒಂದು ಸ್ವಲ್ಪ ಚಲೋವಾಗಿ ಇಲ್ಲೇ ನಾವು ಇಲ್ಲೇ ಉಳಿದೋತಿ ಅವ್ರಿ ಆ ಟೈಮ್ದಾಗ ನಾವು ಅಲ್ಲಿ ಉಳಿದ ಟೈಮ್ದಾಗ ಗುಡಿ ಪೂಜೆ ಅದು ಮಾಡ್ಕೊತ ಹೋಗಪ್ಪ ಚೆನ್ನಾಗಿ ಒಂದು ಸ್ವಲ್ಪ ಅಂತಂಗಂತ ಹೇಳಿದ್ರಿ ಗುಡಿ ಗುಡಿ ಅದು ಪೂಜೆ ಅದು ಮಾಡ್ಕೋತೀರಪ್ಪ ಅಂತ ನಾವು ಹೇಳ್ದು ಅವ್ರು ಗುಡಿಯಾಗಿ ಪೂಜೆ ಮಾಡೋಕೆ ಇದ್ದವ್ರೆ ನಾಲ್ಕು ಜನ ಇದ್ರವ್ರಿ ಮೂರು ಜನ ಇದ್ರಿ ಸಾರಿ ಮೂರು ಜನ ಇದ್ರು ಮೂರು ಜನ ಏನು ಮಾಡಿರಿ ಅವರು ನಾವು ಇಲ್ಲದ ಟೈಮ್ದಾಗ ಅಲ್ಲಿ ನಮ್ಮ ಮನೆಯಾಗಿಂದ ಚಿಲ್ಕಾ ಮುರಿದ್ರು ನಮ್ಮ ಮನಿದು ರೀ ಮನೆ ಚಿಲ್ಕಂಬರಿದು ಅದ್ರೊಳಗಿನ ಹಾರಿ ಫಿಕಾಸಿ ಏನೇನು ತೊಗೊಂಡ್ರು ಅದನ್ನು ನಮ್ಮ ಮನೆ ಬಾಜುಕ ಒಂದು ಹಳ್ಳ ಅದ ರೀ ದೇವ್ರ ಗುಡಿ ಬಾಜು ಆ ಹಳದೊಳಗೆ ಹಟ್ಟಿದ್ದಾರೆ ಒಂದು ಎರಡು ಮೂರು ಪುಟ್ಟ ರೀ ಎರಡರಿಂದ ಮೂರು ಪುಟ್ಟ ಹಟ್ಟಿದ್ದಾರೆ ನಮ್ಮ ಪಕ್ಕದ ಅವ್ರು ಏನು ರೀ ಅವ್ರು ಹೊರಗಡೆ ಹೋದ ಟೈಮ್ದಾಗ ಅಲ್ಲೇ ನೋಡಿದಾರವ್ರು ನೋಡಿದವ್ರು ಏನು ನೋಡಿರಿ ಯಾರ ಏನಂತ ಅವ್ರು ಎದ್ದು ಬಂದ್ರು ಹುಡುಕ್ರಿ ಇವರು ಅಲ್ಲೇ ಸಾಮಾನುಗಳು ಬಿಟ್ಟವ್ರನ್ನ ಇವ್ರು ಗುಡಿಯಾಗ ಬಂದು ಮಲ್ಕೊಂಡ್ಬಿಟ್ಟಾರೆ ನಾವು ಅಲ್ಲಿ ನಮಗೆ ಫೋನ್ ಮಾಡಿದ್ದಾರೆ ಪಕ್ಕದ ಮನೆಯವರು ಏನೇನಪ್ಪ ಮತ್ತೆ ಇಲ್ಲಿ ಹಿಂಗಿನೀಗೆ ಹಡ್ಡಾಕಾಯ್ತಾರ ಹಳದಾಗ ಬಂದ ಹಿಂಗಿನೀಗ ತಂದ್ರೆ ಅವ್ರು ಹಡ್ಡಕ್ಕೆ ಹತ್ತಾರ ಅಂದ್ಕೂ ನಾವೇನಂದ್ರಿ ಇಲ್ಲ ರೀ ಸರ ಮತ್ತು ಅವ್ರ ಯಾಕೆ ಹಡ್ತಾರೆ ರೀ ಅತ್ನಾ ಅಂದಕ್ಕು ಅವ್ರ ಕ್ಯಾಬ್ ಫೋನ್ ಕೊಡ್ರಿ ಅಂದ್ರೆ ನಾವು ಫೋನ್ ಕೊಡ್ರಂದಕ್ಕೂ ಫೋನ್ ಕೊಟ್ಟರು ನಾವೇನು ಹಡ್ಡಿಲ್ಲ ಏನು ಮಾಡಿಲ್ಲ ನಮ್ಮ ಹಕ್ಕೊಂದು ನನಗೇನು ಗೊತ್ತಿಲ್ಲ ಆಕೆ ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ ಅಂತಕ್ಕಂಥ ಹೇಳಿ ಈಗ ಹಡ್ಡಿದ್ರೆ ಹೇಳ್ರಿ ಅಂತಕ್ಕಂಥ ನಾವು ಹೇಳೋದು ಹಡ್ಡಿದ್ರೆ ಹೇಳ್ರಂದ ಕೂ ನಾವು ಹಡ್ಡಿಲ್ಲ ಅಂದ್ರೆ ಹಡ್ಡಿಲ್ಲ ಅಂದಕ ಯಾರು ಹಡ್ಡ್ಯಾರು ಬಿಟ್ಟಾರಂತಕ್ಕಂಥ ಮುಂಜಾನೆ ವಿಚಾರ ಗೊತ್ತಾಗೈತಿ ನನ್ನ ತೆಗು ಬೈಕ್ ಇಲ್ಲ ನಾನು ಬೈಕ್ ಫೋಟೋಗ್ರಾಫರ್ ಫೋಟೋಗ್ರಾಫರ್ಗೆ ನಾನು ಮುಂಜಾನೆ ಬರ್ತು ಬೆಳಿಗ್ಗೆ ಅಂತ ನಾನು ಹೇಳಿದ್ದೆ ನಾನು ಮುಂಜಾನೆ ಬರ್ತು ಬೆಳಿಗ್ಗೆ ತೆಗೆದ್ಕೊಂಡು ಮುಂಜಾನೆ ಮಠ ಆಯ್ತು ಬಾರಪ್ಪ ಪಂಗ್ರ ಅಂದ್ರೆ ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಹನ್ನೆರಡು ಗಂಟೆ ಸುಮಾರು ನೈಟ ಬರಬೇಕಿ ಸದ ಅಂದ್ರು ಬೈಕ್ ಇಲ್ಲಪ್ಪ ನನ್ನ ಕಡೆ ಬರಾಕಂತಕ್ಕಂತ ಆನಂತರ ಸ್ಟೇಷನ್ಕ ಕಾಲ್ ಮಾಡ್ಯಾರ ಅವ್ರ ಮನೆ ಬಾಕದ ಯಾವ ಸ್ಟೇಷನ್ ರೀ ಕುಲಗುಡ್ ಸ್ಟೇಷನ್ ರೀ ಹೋಗೋಕಾಲ್ಕಾ ಕುಡ್ ಸ್ಟೇಷನ್ಕ ಫೋನ್ ಮಾಡ್ಯಾರ ಫೋನ್ ಮಾಡಿದ್ಕೊಂಡು ಟೇಷನ್ದವ್ರು ಬಂದಾರೆ ಸ್ಟೇಷನ್ದವ್ರು ಬಂದವ್ರನ್ನ ಅವ್ರನ್ನೇ ಎನ್ಕ್ವೈರ್ ಮಾಡ್ಯಾರ ಏನು ಮಾಡ್ಯಾರ ರೀ ನನಗೆ ಮಾತಾಡಿದವ್ರನ್ನ ಆ ಥರ ಗ ಮನೆ ಇದನ್ನ ಗುಡಿ ಚಾವೇರಿ ಗುಡಿ ಚಾವೇನ ಸ್ಟೇಷನ್ದವ್ರು ಹಾಕ್ಯಾರ ಗೊತ್ತಿಲ್ಲ ರೀ ಅವ್ರು ಹಾಕ್ಯಾರ ಗೊತ್ತಿಲ್ಲ ರೀ ಚಾವೆ ಮಾತ್ರ ಟೇಷನ್ದಾಗ ಐತೆ ಅಂತ ಹೇಳ್ತಾರೆ ರೀ ನಾವಂತೆ ಅವ್ನು ಕೇಳಿದ್ರೆ ನಾವು ಹಾಕಿಲ್ಲ ಅಂತಾರೆ ಸ್ಟೇಷನ್ದಾಗೂ ಪೊಲೀಸರಾದರು ನಾವೆ ಹಾಕೊಂಡ್ರಿ ಗುಡಿ ಚಾವೆ ಇಲ್ಲಿ ಹಾಕ್ತಾರಂತ ತೀವ್ರ ರೀ ಹಾಂ ಆ ವಿಚಾರ ಇಟ್ಕೊಂದೇನತಿರ್ಲೇ ನಾವು ಇಲ್ಲಿ ಟೇಷನ್ಗೆ ಬಂದ್ರೆ ಇಂತ ದೇವಸ್ಥಾನದ ಬೀಗ ಕುಲ್ಗೋಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇರೋದ್ರಿಂದ ಆರ್ಚಕರು ಮತ್ತು ಕೆಲ ಹಿರಿಯರು ಬೀಗದ ಕೈ ಕೇಳಲು ಹೋದ್ರೆ ಅವರಿಂದ ಯಾವುದೇ ತರಹ ಸ್ಪಂದನೆ ಸಿಗುತ್ತಿಲ್ಲ ಅಂತ ಆರ್ಚಕರ ಮಗ ತಮ್ಮ ಅಳಲು ತೋಡಿಕೊಂಡಿದ್ದಾರೆ ಆ ಮಾಡ್ಕೋತಾರ ಹಂಗ್ ಮಾಡ್ತಾರು ಹಿಂಗ ಮಾಡ್ತಾರ ಅದೇನಾರ ಆರೋಪ ಲೀಗಲ್ ಆಗಿ ಅಂತ ಪ್ರೂಫ್ ಮಾಡಿದಾರೆ ಏನ್ ಶಿಕ್ಷೆ ಕೊಡ್ತಾರೆ ಅದಕ್ಕೆ ನಾವು ಒಂದು ಪೋಲ್ಟೇಷನ್ ಕಮ್ಮಿತ್ ಕಮ್ಮಿ ಅಂದ್ರೆ ಈಗ ನಾವು ಎರಡು ವರ್ಷ ತರಬಾರಕಿ ಸರಾಸರಿ ಎರಡು ವರ್ಷ ಸೆನೇಕ ಆಯ್ತು ರೀ ಹದಿನೆಂಟರಿಂದ ಇಪ್ಪತ್ತು ತಿಂಗಳ ಆಗಿರಬೇಕು ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ್ರೆ ಇಪ್ಪತ್ತೈದು ಸಲ ಬಂದರು ಹಿರಿಯಾರ ಬಂತು ಎಲ್ಲ ಬಂತು ಎಲ್ಲರೂ ಬಂದು ಹೋಗಿದ್ವಿ ರೀ ಅದಕ್ಕೇನು ಪೋಲ್ ಸ್ಟೇಷನ್ದಾಗ ಅವ್ರು ಸ್ಪಂದಿಸ್ಬಾರ್ದು ನಮ್ಗೆ ರೀ ಅಲ್ಲಿ ಹೋಗು ಇಲ್ಲಿ ಹೋಗು ಆ ಹಿರಿಯಾರನ್ನು ಕರ್ಕೊಂಡ್ಬಾರ ಹಿರಿಯ ಕರ್ಕೊಂಡು ಆ ಹಿರಿಯಾರನ್ನ ಕರ್ಕೊಂಬರಕ್ಕೆ ಹೋದಕ್ಕೂ ಅವ್ರು ಅಂತಾರು ನೀವು ಅವಟ್ ಏನಂತರಲ್ಲ ಗುಡಿ ಕೀಲಿ ತೆಗೆದುಕರಿ ಆದ್ರೆ ನೀವು ಅಲ್ಲಿ ಹಾಯಿ ಇಲ್ಲಿ ಹಾಯಂಗಲ್ಲ ಅಂತಾರೆ ಮತ್ತಿನ್ನ ಕಾಲಿನ ತಲೆಮೇಲೆ ಇಟ್ಕೊಂತ್ರಿ ನಾವು ನಿಮ್ಮ ಹೆಸರು ಏನು ಬೇಕ್ರಿ ಅರ್ಚಕರಿಗೆ ಅರ್ಚಕರಿಗೆ ನಾನು ಇದು ಮಗ ಆಗ್ಬೇಕ್ರಿ ಕಿರಣ್ ಸೀಳನ ಅವ್ರ ತಿಳಿ ನನ್ನ ಹೆಸರು ಇನ್ನು ದೇವಸ್ಥಾನಕ್ಕೆ ಬೀಗ ಹಾಕಿದವರನ್ನ ಕೇಳಿದ್ರೆ ಜಮೀನು ಅವರದು ದೇವಸ್ಥಾನ ಅವರದು ನಾವು ಬೀಗ ಹಾಕಿಲ್ಲ ಕುಲ್ಗೋಡ್ ಪಿ ಎಸ್ ಐ ಹಾಕಿದ್ದಾರೆ ನಾವು ಬೀಗನೇ ಹಾಕಿಲ್ಲ ಅಂದಾಗ ನಾವೇಕೆ ಪೊಲೀಸ್ ಸ್ಟೇಷನ್ ಗೆ ಬರಬೇಕು ಎನ್ನುತ್ತಿದ್ದಾರೆ ಪಕ್ಕದ ಜಮೀನಿನ ಮಾಲೀಕರು ಹೀಗಿರುವಾಗ ಕುಲ್ಗೋಡ್ ಪೊಲೀಸರು ಯಾಕೆ ದೇವಸ್ಥಾನದ ಬೀಗ ಕೊಡುತ್ತಿಲ್ಲ ಎಂಬುದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ ಈ ಪ್ರಕರಣ ಮುಂದೆ ಯಾವ ಹಂತಕ್ಕೆ ಹೋಗುತ್ತದೆ ಯಾವ ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನು ಕಾಯ್ದು ನೋಡಬೇಕಿದೆ